ಗದ್ಯ ನಾಲ್ಕು ಗುಬ್ಬಚ್ಚಿ ಮತ್ತು ಮರಿಗಳು. ಜೋಳದ ಹೊಲದಲ್ಲಿ ಗುಬ್ಬಚ್ಚಿಯೊಂದು ಗೂಡು ಕಟ್ಟಿಕೊಂಡಿತ್ತು. ಮರಿಗಳು ಸ್ವಲ್ಪ ದೊಡ್ಡವಾದಾಗ ಗುಬ್ಬಚ್ಚಿ ಆಹಾರ ತರಲು ಹೊರಗೆ ಹೋಯಿತು. ಹಾಗೆ ಹೋಗುವ ಮುಂಚೆ ಅದು ಮರಿಗಳಿಗೆ ಹೇಳಿತು, ಯಾರಾದರೂ ಏನಾದರೂ ಮಾತನಾಡಿಕೊಂಡರೆ ನನಗೆ ತಿಳಿಸಿ. ಮಕ್ಕಳು ಆಗಲಿ ಎಂದು ಒಪ್ಪಿದವು. ತಾಯಿ ಗುಬ್ಬಚ್ಚಿ ಹಾರಿ ಹೋದಾಗ ರೈತ ಹೊಲದ ಬಳಿ ಬಂದ. ಬಲಿತಿದ್ದ ಜೋಳವನ್ನು ನೋಡುತ್ತಾ ಅವನು ತನ್ನ ಮಗನಿಗೆ, ನಾಳೆ ನಮ್ಮ ನೆರೆಹೊರೆಯವರನ್ನೆಲ್ಲ ಕರಕೊಂಡು ಬಾ, ಬೆಳಗ್ಗೆಯೇ ಜೋಳವನ್ನೆಲ್ಲ ಕುಯ್ದು ಹಾಕೋಣ ಎಂದ. ಅದನ್ನು ಕೇಳಿ ಮರಿಗಳು ನಡುಗಿದವು. ತಾಯಿ ಹಿಂತಿರುಗುತ್ತಲೇ ಅವು ನಡೆದುದನ್ನೆಲ್ಲ ತಿಳಿಸಿ, ಅಮ್ಮಾ, ನಮ್ಮನ್ನು ಬೇರೆ ಕಡೆಗೆ ಕರಕೊಂಡು ಹೋಗು ಎಂದು ಗೋಗರೆದವು. ಆದರೆ ತಾಯಿ ಹೇಳಿತು, ಹೆದರಬೇಡಿ ಮಕ್ಕಳೇ, ರೈತ ತನ್ನ ನೆರೆಹೊರೆಯವರಿಗೆ ಕಾದರೆ ನಾಳೆ ಜೋಳ ಕೊಯ್ಯೋದು ಸಾಧ್ಯವಾಗೋದಿಲ್ಲ. ಅದರಂತೆಯೇ ರೈತ ಬೆಳಗ್ಗೆಯೇ ಹೊಲದ ಬಳಿ ಬಂದು ನಿಂತ. ಮಧ್ಯಾಹ್ನವಾದರೂ ಅವನಿಗೆ ಸಹಾಯ ಮಾಡುವ ನೆರೆಹೊರೆಯವರು ಬರಲಿಲ್ಲ. ಇದರಿಂದ ಸಿಟ್ಟುಗೊಂಡು ಅವನು, ಮಗನೇ, ಈ ನೆರೆಹೊರೆಯವರನ್ನು ನಂಬಿ ಪ್ರಯೋಜನವಿಲ್ಲ. ನಾಳೆ ನಮ್ಮ ಬಂಧುಗಳನ್ನೆಲ್ಲ ನಾಳೆ ನಮ್ಮ ಬಂಧುಗಳನ್ನೆಲ್ಲ ಕರೆದು ಬಾ, ಜೋಳ ಕುಯ್ದು ಬಿಡೋಣ ಎಂದ. ಮರಿಗಳಿಗೆ ವಿಷಯ ತಿಳಿದ ತಾಯಿ ಗುಬ್ಬಚ್ಚಿ, ಹೆದರಬೇಡಿ ಮಕ್ಕಳೇ, ರೈತ ತನ್ನ ಬಂಧುಗಳಿಗಾಗಿ ಕಾದರೆ ನಾಳೆ ನಾಳೆನೂ ಜೋಳ ಕೊಯ್ಯೋಕಾಗೋಲ್ಲ ಎಂದಿತು. ಮರುದಿನ ರೈತ ಕಾದದ್ದೇ ಬಂತು. ಬಂಧುಗಳು ಒಬ್ಬರೂ ಅತ್ತ ಸುಳಿಯಲಿಲ್ಲ. ರೈತನ ಕೋಪ ಹಿಮ್ಮಡಿಸಿತು. ಅವನು ಮಗನಿಗೆ, ನಾವು ಯಾರಿಗೂ ಕಾಯೋದು ಬೇಡ, ನಾಳೆ ಬೆಳಗ್ಗೆ
ನಾವಿಬ್ಬರೇ
ಬಂದು ಜೋಳ ಕೊಯ್ದು ಬಿಡೋಣ ಎಂದ. ಮರಿಗಳು ತಾಯಿಗೆ ಈ ಸುದ್ದಿ ಮುಟ್ಟಿಸಿದವು. ಹಾಗಾದರೆ ರೈತ ನಾಳೆ ಜೋಳ ನಾವು ಬೇರೆ ಕಡೆ ಹೋಗೋಣ ಎನ್ನುತ್ತಾ ತಾಯಿ ತನ್ನ ಮರಿಗಳನ್ನು ಬೇರೆಡೆಗೆ ಸಾಗಿಸಿತು.
ಕುಯ್ತಾನೆ.